ಬಾಯಿ ಮುಚ್ಚದನ ಗೋಣ ಹೋಗಿತ್ತು.
ಏ ಬಾಯ್ ಇಲ್ಲೇ ಬಾ.
ಕರೆದರೆ ಬರುವ ಕಲಿ.
मजा नहीं आ रहा है।
ಈಗ ನಾಷ್ಟ ಮಾಡಕ್ ತರ್ಬೇವಿ. ನಾವು ತರ್ಬಿರುವಂತ ಪ್ಲೇಸ್ ಹೊಟ್ಟೆ ಭಾಳ ಹಸ್ತಿತ್ತು, ಅದಕ್ಕೆ ಇಲ್ಲೇ ಒಂದ್ ಮೂವತ್ತು ಕಿಲೋಮೀಟರ್ ಬಂದೇವಿ. ಇವ ಬಿತ್ತದ್ ಬಿಟ್ಟು ಬಂದನ ಮಹೇಶ್ ಮುಳಗುಂದ್, ಕ್ವಾರಿ ಬಿಟ್ಟು ಬಂದೇವಿ, ಇವ್ರು ಸಾಲಿ ಬಿಟ್ಟು ಬಂದಾರ.
ನಾವು ಕ್ವಾರಿ ಬಿಟ್ಟು ಬಂದೇವಿ. ಕಲ್ಲ ಕಲ್ಲ ಹಾಕ್.
ಊರಾಗಿಂತನ ಇಡ್ಲಿ ಪಾಕೆಟ್ ಅನ್ನ ಕಟ್ಕೊಂಡು ಹೊಂಟಿದ್ವಿ. ಇಲ್ಲೇ ಎದಕ್ ತರ್ಬೇವು ಅಂತಂದ್ರ ನಮಗ್ ಹೆಂಗ್ ಹಸಿವಾಗೈತಿ, ಗಾಡಿಗೂ ಹಸಿವಾಗೈತಿ. ಈಗ ನಾವು ಬಂದಿರುವಂತ ಪ್ಲೇಸ್ ಸಿರುಗುಪ್ಪಿ. ಆ, ಮುಂದೆ ಭೇಟಿ ಆಗೋಣ. ಈಗ ಗಾಡಿಗೂ ಊಟ ಮಾಡಿಸ್ತೀವಿ, ನಾವು ಊಟ ಮಾಡ್ತೀವಿ. ಟಾಟಾ ಬಾಯ್ ಬಾಯ್. ಮಾಯಿ ಅವ್ರು ಇವ್ರು ಬಿತ್ತದ್ ಬಿಟ್ಟು ಬಂದಾರ, ಇವ್ರಿಗೆ ಒಂದ್ ಫೋಟೋ ಬೇಕಂತ ಚಿಕ್.
ಎಲ್ಲಾರು ಟೆಂಟ್ನ್ಯಾಗ ಹೊಲ್ದಾಗ ಊಟ ಮಾಡ್ರ ನೋಡ್ರಿ. ನ್ಯಾಷನಲ್ ಹೈವೇದಾಗ ಊಟ ಮಾಡಕತ್ತೀವಿ ನಾವು.
ಚರ್ಗ ಚಲಾಕ್ ಬಂದೇವ್ರಿ.
ಚರಗ ಚಲ್ ಹುಲ್ಲುಗೋ ಶ್ರಮಳಿಗೋ ಪಾರ್ಸಲ್ ತಂದೇವಿ. ಇಲ್ಲೇ ಇಡ್ಲಿ ವಡವನ್ನ ಹೊಡ್ಯಾಕತ್ತೀವಿ. ಅಜ್ಜಾರ್ ಎಡಿಯನ್ನ ಹಂಚಿ ಕೊಡಾಕತ್ತಾರ.
nobelclasses ವತಿಯಿಂದ ಇಡ್ಲಿ ವಡ ಇದೆ.
ಏ ಏನಿಲ್ಲ, ನಮ್ಮ ಚಾಲಕರು ಇವ್ರೇನ್ ಬಾಳೆ ಮಾಡೋ ಮಕ್ಳು ಹಂಗಿಲ್ಲ. ಪೆಟ್ರೋಲ್ ಅನ್ನ ಡೀಸೆಲ್ ಅನ್ನ ಚೆಕ್ ಮಾಡ್ಕೊಂಡ್ ಬರೋದ್ ಬಿಟ್ಟು ಹಂಗ ಬಂದಾರ.
ನೋಡ್ರಿ, ಅವ್ನ್ ಹುಡುಗ ಇಡ್ಲಿ ಸಾತಿಲ್ಲ ಅವಂಗ ಹೋಗ್ಯಾನವ, ಓಡಿ ಹೊಂಟಾನ. ನಮ್ ಗಾಡಿದ ಹೊಟ್ಟೆ ಹಸ್ತತಿ, ಅದು ಊಟ ಮಾಡಕ್ ತರಬೇತಿ. ಏ ಮಗನ ಮಯ್ಯ ತಿಂತಿಂದ್ ಹೊಂಟ್ರಿ ಇಲ್ಲಿ ಬಳ್ಕೊಂಡಾರ ಇರ್ಲಿ ಬಳ್ಕೊ ಬಾ ಇಲ್ಲಿ. ಆದರ್ಶ್ ಅವರು ನಮಗೆ ನೀರಿನ ವ್ಯವಸ್ಥೆ ಮಾಡತ್ತಿದ್ದಾರೆ.
ಸ್ವಾತಿ ಮುತ್ತಿನ ಮಳೆ ಹನಿಯೇ, ಮೆಲ್ಲ ಮೆಲ್ಲನೆ ಧರೆಗಿಳಿಯೇ.
ಇಡ್ಲಿ ಹರಿಬೇಕಿತ್ತು, ಬಟ್ ಹೆಂಗ್ ಹರಿದಂದ್ರ ನಮ್ಮ ಪಜ್ಜೋರು ಇಲ್ಲಿ ತಿಳಿಸ್ಕೊಡಕತ್ತಾರ.
ಇಲ್ಲೊಂದ್ ನಮ್ ಡಾಗ್ ಡಾಗ್
ಇನ್ ಎದಕ್ ಯೂಸ್ ಮಾಡಕತ್ತೀವಿ ಅಂದ್ರ ಗಾಡಿಗೆ ಹೊಟ್ಟೆ ಹಸ್ತಿತ್ತಲ್ಲ, ಅದಕ್ಕೆ ಪೆಟ್ರೋಲ್ ಹಾಕಕ್ ಯೂಸ್ ಮಾಡಕತ್ತೀವಿ. ಇವ್ರು ನೋಡ್ರಿ ನಮ್ಮ ಚಾಲಕರು, ಇವ್ರೇನ್ ಬಾಳೆ ಮಾಡೋ ಮಕ್ಕಳಲ್ಲ, ತಮ್ಮ ಹೊಟ್ಟಿ ಅಷ್ಟ ನೋಡ್ತಾರ, ಗಾಡಿ ಹೊಟ್ಟಿ ಒಟ್ಟ ನೋಡಂಗಿಲ್ಲ ಇವ್ರು. ಪ್ರಭಾಕರ್ ಕೋರಿ ಅಂತಂದ್ರೆ ಇವ್ರು ಡೀಸೆಲ್ ತರಕ್ ಹೋಗಿದ್ರು, ಡೀಸೆಲ್ಗೆ ಹೆಲ್ಪ್ ಮಾಡ್ದಂತ ನಮ್ಮ ಬ್ರದರ್ಸ್ ಮಲ್ಲಿಗೌಡದವ್ರು.
ಡೀಸೆಲ್ ನೋಡಿಲ್ಲ, ನೀರ್ ಕೊಡ್ರಪ್ಪ, ನಂಗ ಕೈ ತಕೊಂಡಿಲ್ಲ.
ಹಳ
ಒಂದ್ ಸ್ವಲ್ಪ ಎತ್ರಿ ಪೆಟ್ರೋಲ್ ಹಾಕೊಂಡ್ ಒಂದ್ ಸ್ವಲ್ಪ.
ಮುಂಜಾನೆ ಹಿಡಿತ್ಲೆ ಹೊಡಿತೇನಂತ ನಿಂತನ.
ಇವ ಬಾಯ ಮಾಡು ಮಗ ಆಗಂಗಿಲ್ಲ ಮುನ್ಸಿಪೇಟಿ.
ಇಲ್ಲಿ ನಮ್ಮ ಪಜ್ಜವ್ರು ಏನ ಊಟ ಆದ್ಮ್ಯಾಗ ಮತ್ತ ಊಟದಾಗ ಉಳ್ದಿರ್ತೈತಲ್ಲ, ಅದ್ರ ತೊಂಡ್ ತೊಂಡ್ ತಿನ್ನಕತ್ತಾರ. ಇಲ್ಲಿ ನಮ್ಮ ಡ್ರೈವರ್ ಮತ್ತೆ ಎಲ್ಲ ನಮ್ಮ ಸಹೋದರರು ಡೀಸೆಲ್ ಅನ್ನ ಬಂಕ್ನಾಗ ಹಾಕಿಸ್ರಪ್ಪ ಅಂದ್ರೆ ಇಲ್ಲ ನಾವು ಕೈಲಿಂತ ಹಾಕ್ತೇವಂತ ಹಾಕಕತ್ತಾರ.
ಇದು ಬರೇ ತಿಂಡಿ ಆಡಿಸೋದು ಅಷ್ಟೇ. ಏನ್ ಮಾಡಿದ್ರಿ ಬಾಳೆನ?
ಅವ್ರಿಗೂ ಒಳ್ಳೇದಾಗ್ಲಿ. ಇವ್ರು ನಾವೆಲ್ಲ trip ಮಾಡೋದ್ರ ಬಗ್ಗೆ ಡಿಸ್ಕಷನ್ ಮಾಡಕತ್ತಾರ. ಇಲ್ಲಿ ನಮ್ಮ ಮಹೇಶ್ ಅವರು ಕ್ಯಾಮ್ರಾ ಇಲ್ಲ ನಾ ಬರಕ್ ಒಲ್ಲೆ ಅನ್ನಕತ್ತಾರ. ಇಲ್ಲೇ ನೀವು ಯಾವ್ದಾರು ಹೊಲ ನೋಡಿ ಬಿತ್ತಾಕ ಹೋದ್ರು ಅಡ್ಡಿ ಇಲ್ಲ. ಇವ ಮುಂಜ್ ಮುಂಜಾನೆ ಜಗಳ ಮಾಡಿ ಕೈ ಬಿಡ ಕೈ ಬಿಡಿ ಪೆಟ್ರೋಲ್ ಕುಡಿಯಾಕತ್ತಾನ. ನೀವೇನ್ರ ತಪ್ಪ ತಪ್ಪ ತಿಳ್ಕೊಬೇಡ್ರಿ.
ಕೊಡ ಅಂದ್ರ ಕೊಡವಲ್ರಿ ಗೈಸ್.
ಸುಳ್ಳ ಪೆಟ್ರೋಲ್ ಅಲ್ಲದ.
ಹುಡುಗ್ರ ನಮ್ ಗಾಡಿ ಎಲ್ಲ ಸೈಲೆಂಟ್ ಆಗ್ಬಿಟ್ಟಿತ್ತು. ಈಗ ಇಡ್ಲಿ ಬಂದವು ಎಲ್ಲಾರು ಹೆಂಗಾಗಿರಪ್ಪ, ಜೋಶ್ ಹೆಂಗೈತಿ ಫ್ರೆಂಡ್ಸ್? ಇವಾಗ ಪೆಟ್ರೋಲ್ ಬಂಕಿಗೆ ಬಂದ್ವಿ. ಈಗ ಜಸ್ಟ್ ಐದ್ ಲೀಟರ್ ಗಾಡಿ ಕುಡ್ದೈತಿ. ಮತ್ತ ಪೆಟ್ರೋಲ್ ಬೇಕಂತಂದು ಡೀಸೆಲ್ ಬೇಕಂತಂದು ಅನ್ನಕತ್ತೈತಿ. ಮತ್ತೆ ಈಗ ಡೀಸೆಲ್ ಬಂಕಿಗೆ ಬಂದ್ವಿ. ನಾವು ಸಣ್ಣವರಿದ್ದ ನಮ್ ಟೀಚರ್ ಹೇಳ್ಕೊಟ್ಟಿದ್ರು trip ಹೋದಾಗ ಅಟೆಂಡೆನ್ಸ್ ತಗೋಬೇಕಂತಂದು. ಈಗ ಅಟೆಂಡೆನ್ಸ್ ತೊಗೊಂತೇವ್ ನಾವು.
ಒಂದು, ಎರಡು, ಮೂರು, ನಾಲ್ಕು,
ಏ ನೀನಲ್ಲಿ ನೀನಲ್ಲಿ
ಏ ಅಣ್ಣ.
ಇಲ್ಲ ಅಡಂಗಿಲ್ಲ ಅಣ್ಣ.
ಹನ್ನೊಂದು,
ಸರ್ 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 ಹದಿಮೂರು ಹದಿಮೂರು ಹದಿನಾಲ್ಕು ಹದಿನಾಲ್ಕು
ಹಾ, ಹದಿನಾಲ್ಕು, ಹದಿನಾರು. ಬಡತನ ಬಾಳ ಐತಿ. ಪ್ರಯಾಣದಲ್ಲಿ ಸ್ವಲ್ಪ ವಿರಾಮ.
Hi guys.
ಕಾರಣ ಹುಡ್ರೆಲ್ಲ ತಮ್ಮ ತಮ್ಮ ಟ್ಯಾಂಕ್ಗಳನ್ನ ಖಾಲಿ ಮಾಡಕ್ ಹೊಣಕತ್ತಾರ. ಇಲ್ಲಿ ನೀವು ನೋಡ, ಇಲ್ಲ ಇಲ್ಲ ಫ್ರಂಟ್ ಐತಿ, ನಾ ಏನ್ ನಿನ್ ವಿಡಿಯೋ ಮಾಡಂಗಿಲ್ಲ.
ಅತಿ ಮುತ್ತಿನ ಮಳೆ ಹನಿಯೇ ಮೆಲ್ಲ ಮೆಲ್ಲ.
ನವಗ್ರಹ ಫಿಲ್ಮ್ ಒಳಗ ಕಳ್ಳರ ಡೋರ್ ತೆಗಿತಿರ್ತಾರ.
ಬಾರಿ.
ಇವ ಮಿಣಕ್ರಿ ಇವ. ಇವೇನ್ ಬಾಳೆ ಇವೇನ್ ಬಾಳೆ ಮಾಡೋ ಮಗ ಹಂಗಿಲ್ಲ.
ನಮ್ಗ್ ನಾಳೆ ಅಲ್ಲಿ ಏನ dandeli ಏನ್ ಸಿಗಂಗಿಲ್ರಿ, ಅದಕ್ಕೆ ಇಲ್ಲೇ ಹಳ್ಳಿ ಆದಾಗ ಎಲ್ಲಾ ತಗೊಂಡ್ ಹೊಂಟೀವಿ. ಮತ್ತ ಬಾಯ್. ಗಂಟೆ ಏನಿತ್ತಂದ್ರ
ಇಲ್ಲೇ ನಮ್ಮ ಹುಡ್ರು ಇವ್ರ ಅಜ್ಜಾರ ರೊಕ್ಕ ಕೊಡ್ರಿ ಅಂತಂದ್ ಬಂದಾರ. ಬಟ್ ಇವ್ರಿಗೆ ಏನ್ರ ನಾವು ಕೊಡಿಸ್ತೇವೆ ಅಂತಂದು ಹೇಳಿ ರೊಕ್ಕ ಕೊಡೋ ಬದ್ಲಿ ಏನ್ರ ಹುಡ್ರು ಕೊಡ್ಸಾಕತ್ತಾರ. ಏನ್ ಕೊಡಿಸ್ತಾರ ನೋಡುದು. ಓಕೆ, ನಮ್ಮ ಮನೋಜ್ ಅವರ ಮತ್ತು ನಮ್ಮ ತಮ್ಮ ಅವರ ಬಿಸ್ಕಿಟ್ ಮತ್ತು ದನದ ಸಹಾಯವನ್ನು ಮಾಡಿದ್ರೆ. ಅಜ್ಜಾರ ತಿನ್ರಿ ನೀವು.
ಬ್ಯೂಟಿ ಬೆಂಕೈತಿ, ಲುಕ್ಕು ತಂಪೈತಿ, ಕಾಕ ಕಿಕ್ಕ ಹೊಡೆಯೋ ತಂದ ಮಿಕ್ಕೈತಿ, ಪೋರಿ ನೋಡಾಕ ಬಾಳ ಬಿಗುವೈತಿ, ಏರಿ ಹೋಗಾಕ ಹೋರಿ ಕದೈತಿ, ಹುಚ್ಚಾಗಿ ಹಿಡಿಸೈತಿ, ಗಿಚ್ಚಿ ಹೊಡಿತೈತಿ, ಕಚ್ಚ ದೇಸಿ ಪೋರಿ ಚಂದ್ರ ಚಕೋರಿ, ಬರ್ತೀನಿ ಹೊಲ ಮನಿ ನೀ ನನಗೆ ಯಜಮಾನಿ, ತಿರುಗಿ ನೋಡ ಸಾಕ ನನ್ನ ದನಿ. ಬ್ಯೂಟಿ.
ನಾವು ರೆಸಾರ್ಟ್ಸನ್ನು ಬುಕ್ ಮಾಡಿದ್ವಿ. ಇಲ್ಲೇ ಇದು ಆಫೀಸ್. ಈ ಆಫೀಸ್ ಒಳಗೆ ರೆಸಾರ್ಟನ್ನು ಬುಕ್ ಮಾಡಿ ಇವಾಗ ನಾ ಎಲ್ಲರನ್ನೂ ಬ್ಯಾಗ್ ತರಕಂತಂದು ಕಳಿಸಿದ್ದೆ. ಬಟ್ ಎಲ್ಲರೂ ಅವ್ರವ್ರ ಬ್ಯಾಗನ್ನು ತೊಗೊಂಡೋದ್ರು. ಇದೀಗ ನಮ್ಮ ಬ್ಯಾಗನ್ನು ತೊಗೊಂಡು ನಾವು ರೂಮ್ ಕಡೆ ಹೊಂಟಿದ್ದೇವೆ. ಇಲ್ಲೇ ನೀವು ನೋಡ್ಬೋದು ನಮ್ಮ ಉಗಾಂಡ ದೇಶದ ಬ್ರಿಟಿಷರ ಕೆಂಪು ಹುಲಿ ಬಂದತಿ.
ಗಾಯ್ಸ್, ನಾವೆಲ್ಲ ರೆಡಿ ಆಗೇವ್ರಿ.
ಎಲ್ಲ ಅಂಗಿ ಕಳೆದ ಮಿಕ್ಕಿ ನಿಂತು ಬಿಟ್ಟ ನಾವ.
ಇವ್ರು ನೋಡ್ರಿ ಜಲ್ದಿ ಬರೋವಲ್ರಿ ಗಾಯ್ಸ್, ಏನ್ ಮಾಡ್ಬೇಕು ಇಂಥವ್ರಿಗೆ, ಏನ್ ಮಾಡ್ಬೇಕು?
ನಮ್ಮ ಬ್ಯಾಗನ್ನ ನೀವು ನಮ್ಮ ಬ್ಯಾಗನ್ನ ನೀವು ಬಿಟ್ಟು ಬಂದಿದ್ರಿ, ಅದಕ್ಕೆ ನಾವು ಲೇಟ್ ಆತು. ಹುಲಿ ಆಲ್ರೆಡಿ ಅಂಗಿ ಕಳೆದ ಯುದ್ಧ. ಇದೀಗ ಫ್ರೆಂಡ್ಸ್ ಆ ರೂಮನ್ನ ಡೋರ್ ಕ್ಲೋಸ್ ಮಾಡ್ಕೊಂಡು ಇವಾಗ swimming ಪೂಲ್ ಕಡೆ ಹೋಗ್ತಾ ಇದೀವಿ. ಇದು ನಾನು, ಇದು ನಮ್ಮ ಬಾಡಿ ಬಿಲ್ಡರ್ ಬ್ರದರ್, ಇವ ನಮ್ಮ ಘಟೋದ್ಗಜ ಹಲ್ಲು ಹಲ್ಲು ಹಲ್ಲುಮ ಹಲ್ಲುಮ. ಇದೀಗ ನಾವು ಲಾಗ್ ಮಾಡ್ಕೊಳ್ತಾ swimming ಪೂಲ್ ಕಡೆ ಹೋಗ್ತಾ ಇದೀವಿ. ನೋಡೋಣ ಏನಾಗುತ್ತಾ ಅಂತ. ಇದು ಕಂಡರ್ ಇಲ್ದಂಗ್ ಮಾಡ್ತಾರಲ್ಲ ಅಂತಾರಲ್ಲ, ಅದ ಹಂಗ ನಮ್ಮ ಇಲ್ಲಿ ಹುಡ್ರು, ನಾವು ನಮ್ಮ ಹುಡ್ರು ಬಂದಿದ್ ಹೊಡ್ತಕ್ಕ ಅವ್ರ ಪಾಪ ಬೇರೆಯವ್ರನ್ನಾರೆಲ್ಲ ಬಿಟ್ಟು ಬಿಟ್ಟು ಹೊಂಟಾರ.
ಹಂಗ್ ಮಾಡತ್ತಾರ
ಇಲ್ಲಿ ನೀವು ನೋಡಾಕತ್ತೀವಿ ತಟ ತಟಕದಾವ ಇವು. ಏ ಇವು ದನ ಇದ್ದಂಗೆ ಅದಾವಪ್ಪ ಇವು.
ಸಿಮಿ ಸರ್ ಬಿದ್ದಂಗ ಮಾಡ್ತಾವ ಇವು.
ಇವು ಸಿಮಿ ಸೊರ್ದಾಗೆಲ್ಲ ಈ ಸೊಡ್ದಿದ್ದು ಇವೆಲ್ಲ ಇಲ್ಲಿ swimming ಪೂಲ್ ಅಂದ್ಬಿಟ್ಲೆ ಏನ್ ಮಾಡಕತ್ತಾವ ಅನ್ನೋದು ಒಂದು ಯಾರು ಗೊತ್ತಾಗಲ್ಲ.
dandeli.
ಒಣ್ಣೆ ಹುಲಿ. ಏ ಇವರು swimming ಪೂಲ್ ಆಡಂತಂದ್ರ ಅಲ್ಲಿ ನಾವು ಕ್ಲೀನ್ ಮಾಡ್ತೇವಂತಂದ್ ಆಟ ಆಡಕತ್ತಾರ. ಇವ್ರು ಎಲ್ಲಿ ಯಾರ ಕಡೆ ಹೊಡ್ಸ್ಕೊಂತಾರ ಗೊತ್ತಿಲ್ಲ. swimming ಪೂಲ್ ಕಡೆ ಬಂದೇವಿ.
ಫೈನಲಿ ನಾವು
ಇದೀಗ ಊಟ ಮಾಡಿಲ್ಲ. ಇವ್ ಏನ್ ಮಾತಾಡಕ್ ಬಿಡುವಲ್ಲ, ಇವೇನ್ ಬಾಳೆ ಮಾಡೋ ಮಕ್ಳ ಹಂಗಲ್ಲ. ಅಲ್ಲಿ ಏನೇನೋ ಹೊಡೆದಾಡಕತ್ತಾರ ಇವ್ರು, ಇಲ್ಲಿ ಫೈಟ್ ಮಾಡಕತ್ತಾರ ಫ್ರೆಂಡ್ಸ್. ಆ swimming ಪೂಲಿಗೆ ಬೀಳಿ ಅಂತಂದು. ಇವ್ರು ಸಚಿನ್ ಅಂತ, ಇವ್ರು ಏನ್ ಮಾಡ್ತಾ ಇದಾರೆ ಇವ್ರಿಗೆ ಗೊತ್ತಿಲ್ಲ. ಹಾ ಓಕೆ ಬಾ. ನೀರೊಳಗೆ ಇಳಿಯೋಕ್ ಆಗಂಗಿಲ್ಲ. ಅದಕ್ಕೆ ನಾವ್ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಒಂದ್ ಸೆಕೆಂಡ್, ಈ ಟೈಪ್ ನಾವು ಜಳಕ ಜಳಕವನ್ನ ಸ್ಟಾರ್ಟ್ ಮಾಡೋಣ. ಘಟ ಘಟ ಬರಾಕತ್ತೈತಿ ಇಲ್ಲೇ ಹುಲಿ. ಅದು ಯಾಕೋ ಒಂದಿಟ್ ಲೇಟ್ ಮಾಡ್ತಾ. ಹಾ ಈಗ ಒಂದೊಂದ ಹೆಣ ಹಾಕತ್ತಾವ ಈಗ. ಓಕೆ ಒಂದೇಕ ಹಾ ಒನ್ ಅಲ್ಲ ಟೂ ತ್ರೀ ಸ್ಟಾರ್ಟ್. ಜಿಗಿಲ ನಿಮ್ಮ ಜಿಗೆ. ನೀವು ಹಾಕೊಂಡು ಏನೋ ಸ್ವಿಮ್ ಮಾಡಿದ್ರೆ ಹೊಟ್ಟೆ ಮುಳುಗಲ್ಲ. ಇದನ್ನ ಲೈಫ್ ಜಾಕೆಟ್ ಅಂತ ಹೇಳ್ತಾರೆ. ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ ಅಂತ ಗೊತ್ತು, ಅದು ಗೊತ್ತಿಲ್ಲದವ್ರಿಗೆ ನಾ ಗೊತ್ತನ್ನ ಪಡಿಸ್ತೀನಿ. ಸ್ವಚ್ಛ ಮಾಡಕತ್ತಾರ. ಸ್ವಚ್ಛ ಮಾಡಕ್ ಇವ್ರು ಕೊಳ್ಳಾಳಿ ಅಂತ ಇಲ್ಲಿ ರೊಕ್ಕ ಕೊಟ್ಟು ಬಂದಾರ.
ಒಲ್ಯ ಏ ಏ ಏನ್ ಬಡಿತೀನಿ ಕೇಳವಂಗ, ಬಡಿತೀನಿ ಕೇಳವಂಗ.
Start.
Wow, ಇಲ್ಲಿ ನಾವು swimming ಪೂಲ್ ಮಾಡ್ಕೊಂಡು ಬಂದು ಬರೀ ಮೈಲಿ ಬಾನ ಹೊಡ್ಯಾಕತ್ತೀವಿ. ಇದು ಬರೀ ಮೈಲೆ ಬಾನ ಹೊಡಿದೈತಲ್ಲ, ಸಾಮಾನ್ಯ ಅಲ್ಲ. ಆದ್ರೆ ಬಾನ ಹೊಡಿ ಮಕ್ಳಂಕರ ಈಗ ಸದ್ಯಕ್ಕೆ ಆಗ್ಯಾರ. ಶಬಾಷ್. ಫ್ರೆಂಡ್ಸ್, ಇವಾಗ swimming ಪೂಲ್ನಿಂದ ಎದ್ದು ಬಂದ್ವಿ. ಇವಾಗ ಊಟಕ್ಕೆ ಹೋಗೋ ಸಮಯ, ಅದಕ್ಕೋಸ್ಕರ ಎಲ್ಲರೂ ನಾವೇನು ಮಾಡಕತ್ತೀವಿ ಅಂತಂದ್ರೆ ಈಗ ಮೈಯನ್ನು ರೆಡಿ ಟಿಪ್ ಟಾಪ್ ಆಗಿ ಒರೆಸ್ಕೊಂಡು ಆ ಡ್ರೆಸ್ಸನ್ನು ಹಾಕ್ಕೊಂಡು ನಮ್ಮ ಸಚಿನ್ ಮತ್ತು ಸುನಿಲ್ ಅವರು ರಾಜ್ಗೆ ಜಿಮ್ ಮಾಡ್ರ ಅಂತ ಬಂದು ಇವಾಗ ರೂಮ್ ಕಡೆ ಹೊಂಟ್ರೆ ಇಲ್ಲಿ ದಿಗಂಬರನಾಥ ನಿಂತಿದ್ದಾನೆ. ಇದೀಗ ರೂಮ್ ಒಳಗೆ ಬಂದಿದ್ದೇವೆ. ಇವ್ರು ಚಾಲಕರು ಗಾಡಿ ಹೊಡಿಬೇಕಾದ್ರೂ ಪ್ರಾಬ್ಲಮ್ ಕೊಡ್ತಾರ, ಇಲ್ಲಿ ರೂಮ್ ಒಳಗೆ ಬರ್ಬೇಕಂದ್ರೂ ಪ್ರಾಬ್ಲಮ್ ಕೊಡ್ತಾರ. ಇವೆಲ್ಲ ಬರೀ ಮೈಲೆ ಬಂದವು. ನೀವು ಮಾಡಿದ್ದೇ ಇಲ್ಲ ಅಂತ ಹತ್ತು ವರ್ಷ ಆಗಿತ್ತು ಜಳಕನ, ಇವತ್ತು ಜಗ್ ಚಲೋ ಆತ್ ನೋಡ್ರಿ ನನ್ನ ಜಳಕ. ಫ್ರೆಂಡ್ಸ್, ಈಗ ಎಲ್ಲ ಡ್ರೆಸ್ ಹಾಕೊಂಡ್ವಿ. ಈಗ ಡ್ರೆಸ್ ಹಾಕೊಂಡು ಇವಾಗ ಊಟಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಮದುಮಕ್ಕಳೆಲ್ಲ ರೆಡಿ ಆಗ್ತಾ ಇದ್ದಾರೆ. ಇವ ನಮ್ಮ ಮದುಮಗ, ಇದು ನಮ್ಮ ಬಾಳೆ ಮಾಡೋ ಮಗ, ಅಣ್ಣನ್ ಬಿಡಿಸ್ತಾರ. ಓಕೆ, ಇದೀಗ ಊಟಕ್ಕೆ ಹೋಗ್ತಿದೀವಿ ಫ್ರೆಂಡ್ಸ್, ಮತ್ತೆ ಅಲ್ಲೇ ಮೀಟ್ ಆಗೋಣ
ಹೇಳ್ರ.
ಫ್ರೆಂಡ್ಸ್. ಇದೀಗ ಊಟಕ್ಕೆ ಬಂದಿದ್ದೀವಿ. ಈಗ ಮೂರು ಗಂಟೆ ಆಯ್ತು ಟೈಮು. ಆಲ್ರೆಡಿ ನಮ್ಮ ಬಿಟ್ಟು ನಮ್ಮ ಕಡೆದಾರ ಆಲ್ರೆಡಿ ಹಮ್ಮಾಕ್ ಬಂದಾರ ಇಲ್ಲಿ.
ಏನೇನು ತಿಂದಾರ ಗೊತ್ತಿಲ್ಲ, ಒಟ್ಟು ತಿಂದು ಬಿಟ್ರ.
ಏನು ಏನಾರ ಉಳ್ಸಿರಲ್ಪ ನಮಗೆ.
ನೋಡ್ರಿ, ನಾವ್ ಎಲ್ಲಾರು ಊಟ ಮಾಡಕ್ ಬಿಟ್ಟು ಬಂದ್ಬಿಟ್ಟಿವಿ.
ಅವರೆಲ್ಲಾರು ಈಗ ನೀಡ್ಸೋಣಕತ್ತಾರಿ.
ಆಡು ಆಟ ಆಡು, ನೀ ಆಡು ಆಡು ಆಡಿ ನೋಡು.
ವಾವ್.
ಆಡು ಆಟ ಆಡು, ನೀ ಆಡು ಆಡು ಆಡಿ ನೋಡು. ಹಾ ರಾಜ ಏ ರಾಣಿ ಏ ಜಾಕಿ ಓ ಜೋಕರ್, ಎದುರಲ್ಲಿ ನಿಗಾ ಇಡು. ಹಾ ರಾಜ ಹೇ ರಾಣಿ ಏ ಜಾಕಿ ಓ ಜೋಕರ್, ಎದುರಲ್ಲಿ ನಿಗಾ.